ನಮಸ್ತೆ, ಭಾಷಾಲೋಕಕ್ಕೆ ಸ್ವಾಗತ. ನಾನಿವತ್ತು ನಿಮಗೆ ಸತ್ಯನಾರಾಯಣ ಪೂಜೆಯಲ್ಲಿ ಸಪಾದ ಭಕ್ಷ್ಯ ಅಂತ ನೈವೇದ್ಯ ಪ್ರಧಾನವಾಗಿ ನಾವು ಮಾಡ್ತೇವೆ. ಸಪಾದ ಭಕ್ಷ್ಯ ನೈವೇದ್ಯಕ್ಕೆ ನಾವು ಏನೆಲ್ಲ ಹಾಕ್ತೇವೆ ಅಂತ ಹೇಳುವಂಥದ್ದನ್ನು ನಿಮಗೆ ತೋರಿಸಲಿಕ್ಕೆ ಇರುವಂಥದ್ದು. ಯಾವ ರೀತಿ ಮಾಡುವಂಥದ್ದು ಎನ್ನುವಂಥದ್ದು ಕೂಡ ನೀವು ನೋಡ್ಬೋದು. ಅದರಲ್ಲಿ ಕಥೆಯಲ್ಲಿ ಬರ್ತದೆ, ರಂಭಾಫಲಂ ಘೃತಂ ಕ್ಷೀರಂ ಗೋಧೂಮಸ್ಯ ಚ ಚೂರ್ಣಕಂ ಅಭಾವೇ ಶಾಲಿಚೂರ್ಣಂ ವಾ ಶರ್ಕರಂ ವಾ ಗುಡಂ ತಥಾ ಎನ್ನುವಂಥದ್ದನ್ನು ಕಥೆಯಲ್ಲಿ ಹೇಳಿದೆ. ಸಪಾದ ಭಕ್ಷ್ಯಕ್ಕೆ ಯಾವುದೆಲ್ಲ ದ್ರವ್ಯಗಳನ್ನು ಹಾಕಬೇಕು ಅಂತ ಕೇಳಿದರೆ, ಕದಲಿ ಫಲ, ರಂಭಾಫಲ. ರಂಭಾಫಲ ಅಂತ ಹೇಳಿದರೆ ಬಾಳೆಹಣ್ಣು ಅಂತ ಅರ್ಥ. ಅದರಲ್ಲಿ ಬಾಳೆಹಣ್ಣಿನಲ್ಲಿ ಬೇರೆ ಬೇರೆ ವಿಧವಾದಂತಹ ಬಾಳೆಹಣ್ಣುಗಳು ಇದೆ. ಆದರೆ ಕದಳಿ ಫಲವೇ ಹೆಚ್ಚು ಪ್ರಶಸ್ತವಾದಂತಹದ್ದು. ಬಾಳೆಹಣ್ಣು, ರಂಭಾಫಲಂ ಘೃತಂ, ತುಪ್ಪ. ತುಪ್ಪವು ಕೂಡ ದನದ ಊರಿನ ದನದ ತುಪ್ಪ ಆದರೆ ತುಂಬ ಶ್ರೇಷ್ಠ. ಅದನ್ನೇ ಹಾಕಿದರೆ ಅದು ತುಂಬ ಚೆನ್ನಾಗಿರ್ತದೆ. ಮತ್ತು ಒಂದು ವೇಳೆ ಸಿಗದೇ ಇದ್ದಂಥವರು ಬೇರೆ ನಂದಿನಿ ತುಪ್ಪ ಇತ್ಯಾದಿ ಬೇರೆ ಬೇರೆ ತುಪ್ಪಗಳಿರ್ತದಲ್ಲ, ಮಾರ್ಕೆಟಿನಲ್ಲಿ ಸಿಗ್ತದೆ, ಅದನ್ನು ಹಾಕ್ಬೋದು. ಆದರೆ ಹೆಚ್ಚು ಶ್ರೇಷ್ಠವಾದದ್ದು ಊರಿನ ದನದ ತುಪ್ಪ ತುಂಬ ಚೆನ್ನಾಗಿರ್ತದೆ. ಕ್ಷೀರಂ, ಹಾಲು ಕೂಡ ಹಾಗೆ, ಊರಿನ ದನದ ಹಾಲಾದರೆ ತುಂಬ ಚೆನ್ನಾಗಿರ್ತದೆ, ಅದನ್ನೇ ಹಾಕಬೇಕು ಅಂತ ಹೇಳುವಂಥದ್ದು. ಕ್ಷೀರಂ ಗೋಧೂಮಸ್ಯಜ ಅಂದರೆ ಗೋಧಿ ಹುಡಿ ಅಂತ ಹೇಳ್ತಾರೆ ಕೆಲವರು. ಏನು ರವಾ ಸಜ್ಜಿಗೆ ಅಂತ ಹೇಳ್ತೇವೆ, ರವಾ ಅದರಲ್ಲಿ ಕೂಡ ಮಾಡ್ತಾರೆ. ಆದರೆ ನಮಗೆ ಅನುಭವ ಗೋಧೂಮ ಅಂದರೆ ಗೋಧಿ ಹುಡಿ, ಅದುವೇ ಹೆಚ್ಚು ಚೆನ್ನಾಗಿರ್ತದೆ. ಅದನ್ನೇ ಹಾಕಿ ಮಾಡಿದರೆ ತುಂಬ ಚೆನ್ನಾಗಿ ಬರ್ತದೆ. ಅಭಾವೇ ಶಾಲಿಚೂರ್ಣ, ಒಂದು ವೇಳೆ ಗೋಧಿ ಹುಡಿ ಸಿಗದೇ ಹೋದರೆ ಅಕ್ಕಿ ಹುಡಿಯಿಂದ ಕೂಡ ಮಾಡ್ಬೋದು ಅಂತ ಹೇಳಿದ್ದಾರೆ. ಆದರೆ ಹೆಚ್ಚು ಚೆನ್ನಾಗಿ ಆಗುವಂತಹದ್ದು ಗೋಧಿ ಹುಡಿಯಿಂದ. ಶರ್ಕರಂ, ಸಕ್ಕರೆ ಕೂಡ ಹಾಗೆ. ಇದೆಲ್ಲವೂ ಕೂಡ ಸಮ ಪ್ರಮಾಣದಲ್ಲಿ ಹಾಕಬೇಕು ಅಂತ ಹೇಳಿದ್ದಾರೆ. ಸಕ್ಕರೆಯು ಇಲ್ಲದೆ ಹೋದರೆ ಗುಡ ಅಂದರೆ ಬೆಲ್ಲದಿಂದ ಕೂಡ ಮಾಡ್ಬೋದು ಅಂತ ಹೇಳಿದ್ದಾರೆ. ಆದರೆ ನಾವು ಹೆಚ್ಚಾಗಿ ಚೆನ್ನಾಗಿ ಬರುವುದಕ್ಕೆ ಸಕ್ಕರೆಯನ್ನು ಉಪಯೋಗಿಸ್ತೇವೆ. ಯಾವ ರೀತಿಯೆಲ್ಲ ಮಾಡುವಂಥದ್ದು ಎನ್ನುವಂಥದ್ದನ್ನು ನೀವು ನೋಡಿಕೊಳ್ಳಿ, ತೋರಿಸ್ತೇವೆ.
ಈಗ ಭಕ್ತಿಯಿಂದ ಸತ್ಯನಾರಾಯಣ ದೇವರನ್ನು ಪ್ರಾರ್ಥಿಸುತ್ತಾ ಪ್ರಾರಂಭ ಮಾಡೋಣ. ಈಗ ಒಲೆಯ ಮೇಲೆ ದಪ್ಪ ತಳದ ಪಾತ್ರವನ್ನು ಇಟ್ಟುಕೊಂಡು ಅದಕ್ಕೆ 3/4 kg ತುಪ್ಪ, ಅಂದರೆ 5 ಕುಡ್ತೆಯಷ್ಟು ಆಗ್ತದೆ ಸಾಮಾನ್ಯ, ಅಷ್ಟು ತುಪ್ಪವನ್ನು ಹಾಕಿ ಬಿಸಿಗಿಟ್ಟುಕೊಳ್ಬೇಕು. ತುಪ್ಪ ಕರಗಿದರೆ ಸಾಕು. ಕರಗಿದಾಗ ಅದಕ್ಕೆ ಬಾಳೆಹಣ್ಣನ್ನು ಹಾಕಬೇಕು. ಬಾಳೆಹಣ್ಣು 3/4 kg ಕೊಚ್ಚಿ ರೆಡಿ ಮಾಡಿ ಇಟ್ಟುಕೊಂಡಿರಬೇಕು, ಅದನ್ನು ಹಾಕಬೇಕು. ಹಾಕಿ ನೋಡಿ ಈ ರೀತಿ ತಿರುಗುತ್ತಾ ಇರಬೇಕು. ಅದು ಬಾಳೆಹಣ್ಣು ತುಂಬ ಕಾಯಲಿಕ್ಕೂ ಇಲ್ಲ, ಹಾಗೆ ಕಡಿಮೆಯೂ ಆಗಬಾರ್ದು. ಈ ರೀತಿಯಾಗಿ ಯಾವಾಗ ಅದು ನಮಗೆ ಆಗಿದೆ ಅಂತ ಗೊತ್ತಾಗ್ತದೆ ಅಂದರೆ ಅದು ಸ್ವಲ್ಪ ತುಪ್ಪದಲ್ಲಿ ಅದು ದಪ್ಪ ದಪ್ಪ ಆಗ್ತದೆ.
ಆ ರೀತಿ ಆಗೋವರೆಗೆ ಅದನ್ನು ಈ ರೀತಿ ಮಾಡ್ತಾ ಇರಬೇಕು. ನೋಡಿ, ಈ ಹಂತದಲ್ಲಿ ಸ್ವಲ್ಪ ರೌಂಡ್ ರೌಂಡ್ ಆಗಿದೆ ಅದು ತುಪ್ಪದಲ್ಲಿ. ಅದಕ್ಕೆ ಗೋಧಿ ಹುಡಿಯನ್ನು ಹಾಕಬೇಕು. 3/4 kg ಗೋಧಿ ಹುಡಿಯನ್ನು ಹಾಕಿ ಈಗ ನೋಡಿ ಈ ರೀತಿಯಾಗಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ತಾ ಇರಬೇಕಂದ್ರೆ ಚೆನ್ನಾಗಿ ಅದನ್ನು ನುರಿಬೇಕು. ನುರಿದುಕೊಂಡು ಈ ರೀತಿಯಾಗಿ ಮಿಕ್ಸ್ ಮಾಡ್ತಾ ಇದ್ದಾರೆ. ಇದನ್ನು ಮಾಡುವವರು ಪರ್ತಿಕಾರು ಕೃಷ್ಣ ಪ್ರಸಾದ್ ಭಟ್ರು ಅಂತ. ಅವರಿಗೆ ಸಾಮಾನ್ಯ ಒಂದು 25-30 ವರ್ಷದ ಅನುಭವ ಇದೆ ಇದನ್ನು ಮಾಡಿ. ನೋಡ್ತಾ ಇರ್ಬೋದು ನೀವು. ಅದು ಹಾಗೆ ಕೈ ಬಿಡದೆ ಮಧ್ಯಮ ಉರಿಯಲ್ಲಿ ಈ ರೀತಿಯಾಗಿ ತಿರುವುತ್ತಾ ಇರಬೇಕು. ಎಷ್ಟರವರೆಗೆ ತಿರುಗಬೇಕಂದ್ರೆ ಅದು ಕಲರ್ ಚೇಂಜ್ ಆಗ್ತದೆ, ಅಲ್ಲಿಯವರೆಗೆ ಅದನ್ನು ಈ ರೀತಿಯಾಗಿ ಕೈ ಬಿಡಬಾರ್ದು. ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದಾರೆ ನೋಡ್ಬೋದು ನೀವಿಲ್ಲಿ. ಸಪಾದ ಭಕ್ಷ್ಯವನ್ನು ಸತ್ಯನಾರಾಯಣ ಪೂಜೆ ಮಾಡಿದ ಮೇಲೆ ಪ್ರಸಾದ ರೂಪದಲ್ಲಿ ಸ್ವೀಕರಿಸಬೇಕೇ ಹೊರತು ಹಾಗೆ ಅದನ್ನು ಸೇವಿಸಬಾರ್ದು ಅಂತ ಹಿರಿಯರು ಹೇಳ್ತಾರೆ. ಇದು ಈ ರೀತಿ ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೇವೋ ಅಷ್ಟು ಚೆನ್ನಾಗಿ ಬರ್ತದೆ. ನೋಡಿ ಯಾವ ರೀತಿ ಕಲರ್ ಬಂದಿದೆ. ಅದು ಮಧ್ಯಮ ಉರಿಯಲ್ಲೇ ಈ ರೀತಿ ಕಲರ್ ಬರಬೇಕು. ಚಾಕ್ಲೇಟ್ ಕಲರ್ ಅಂತ ಹೇಳ್ತೇವಲ್ಲ, ಕಾಫಿ ಕಲರ್, ಅಲ್ಲಿಯವರೆಗೆ ಅದನ್ನು ಚೆನ್ನಾಗಿ ತೊಳೆಸ್ತಾ ಇರಬೇಕು. ಇಲ್ಲಿ ಅವರು ಸಾಮಾನ್ಯ ಒಂದು 20 ನಿಮಿಷಗಳ ಕಾಲ ಈ ರೀತಿಯಾಗಿ ಮಾಡಿದ್ದಾರೆ. ಕಲರ್ ಯಾವ ರೀತಿ ಬಂದಿದೆ ನೋಡ್ಬೋದು ನೀವು, ಯಾವ ರೀತಿ ಇತ್ತು, ಯಾವ ರೀತಿ ಕಲರ್ ಚೇಂಜ್ ಆಗಿದೆ ಅಂತ ನೋಡಿ. ಅದೆಲ್ಲ ಚೆನ್ನಾಗಿ ಹೊಂದಿಕೊಂಡಿದೆ. ಬಾಳೆಹಣ್ಣು ತುಪ್ಪದಲ್ಲಿ ಮತ್ತು ಹುಡಿಯಲ್ಲಿ ಚೆನ್ನಾಗಿ ಹೊಂದಿಕೊಂಡಿದೆ. ನೋಡಿ ಎಷ್ಟು ಕಲರ್ ಚೇಂಜ್ ಆಗಿದೆ ಅಂತ. ಇದು ಒಮ್ಮೆಗೆ ಬರುವಂಥದ್ದಲ್ಲ, ಮಾಡ್ತಾ ಮಾಡ್ತಾ ಅನುಭವ ಬರಬೇಕು. ಅನುಭವದಿಂದ ಮಾತ್ರ ಇದು ಸಾಧ್ಯ ಆಗ್ತದೆ. ನೋಡಿ ಈ ಕಲರ್ ಚೇಂಜ್ ಆಗಿದೆಲ್ಲ ಈಗ. ನೋಡಿ ಈ ಹಂತದಲ್ಲಿ 3/4 kg ಸಾಮಾನ್ಯ ಒಂದು 5 ಕುಡ್ತೆಯಷ್ಟು ಹಾಲನ್ನು ಹಾಕ್ತಾ ಇದ್ದಾರೆ. ಈ ಹಂತ ತುಂಬ ಮುಖ್ಯ ಆಗಿರ್ತದೆ. ಈಗ ಚೆನ್ನಾಗಿ ಹುರಿದಂತಹ ಹುಡಿಯ ಮಿಶ್ರಣ ಈಗ ಹಾಲಿನಲ್ಲಿ ಬೇಯಬೇಕದು. ಹಾಲು ಕೂಡ ಹಾಗೆ ಎಕ್ಸಾಕ್ಟ್ 5 ಕುಡ್ತೆ ಅಂತ ನಮಗೆ ಹೇಳಲಿಕ್ಕಾಗುವುದಿಲ್ಲ. ಅದು ಉರಿಯ ಮೇಲೆ ಹೆಚ್ಚು ಕಮ್ಮಿಯ ಮೇಲೆ ಹೋಗ್ತದೆ. ಇನ್ನೂ ಸ್ವಲ್ಪ ಬೇಕಿದ್ದರೆ ರೆಡಿ ಇರಬೇಕು, ಬೇಕಿದ್ದರೆ ಹಾಕಬೇಕಾಗ್ತದೆ. ಸ್ವಲ್ಪ ಅವಶ್ಯಕತೆ ಇದ್ದರೆ ಹಾಕಬೇಕಾಗ್ತದೆ, ಅದು ಅನುಭವಸ್ಥರಿಗೆ ಗೊತ್ತಾಗ್ತದೆ.
ಈಗ ನೋಡಿ, ಹಾಲು ಹೀರಿ ಅದು ಗಟ್ಟಿಯಾಗಿದೆ ಮಿಶ್ರಣ, ಹಾಲೆಲ್ಲ ಕುದ್ದಿದೆ. ಈಗ ಸಕ್ಕರೆಯನ್ನು ಹಾಕಬೇಕು. 3/4 kg ಸಕ್ಕರೆ ಅಂತ ಲೆಕ್ಕ ಆದರೂ ಕೂಡ ಅದು 3/4 kg ಕಮ್ಮಿ ಆಗ್ತದೆ. ಈಗ ಉರಿಯನ್ನು ಆಫ್ ಮಾಡಿಕೊಳ್ಬೋದು. ಆಫ್ ಮಾಡಿಯೇ ಸಕ್ಕರೆಯನ್ನು ಹಾಕಿ ಕೂಡಲೇ ಮಿಶ್ರಣ ಮಾಡಬೇಕು. ಈಗ 3/4 kg ಅಷ್ಟು ಸಾಕಾಗುವುದಿಲ್ಲ ಅಂತ ಹೇಳಿದ್ದಾರೆ ಅವರು. ಅದು ಲೆಕ್ಕದಲ್ಲಿ 3/4 kg ಆದರೂ ಕೂಡ ಅದು ಸಿಹಿ ಕಡಿಮೆ ಬರ್ತದೆ. ಕಡಿಮೆ ಸಾಕು ಅಂತಾದರೆ ಅಷ್ಟೇ ಹಾಕ್ಬೋದು, ಅಥವಾ ಜಾಸ್ತಿ 1.25 kg ಅಷ್ಟು ಕೂಡ ಹಾಕ್ಬೋದು, ಅಷ್ಟು ಕೂಡ ಹಿಡಿತದೆ ಅದು. ಮತ್ತು ನೋಡಿ, ತುಂಬ ಹೊತ್ತಿಲ್ಲ, ಆಯಿತು. ಸ್ಟವ್ ಆಫಲ್ಲಿರಬೇಕು, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಹಂತ ಮುಖ್ಯವಾಗಿರ್ತದೆ. ಸಕ್ಕರೆಯನ್ನು ನೀರು ಬಿಡಲಿಕ್ಕೆ ಬಿಡಬಾರ್ದು. ನೋಡಿ, ಅದು ಅದರೊಳಗೆ ಮಿಶ್ರ ಆಗಿರಬೇಕು. ಸ್ಟವ್ ಆಫಲ್ಲಿದೆ ಈಗ. ನೋಡಿ, ಈಗ ರೆಡಿಯಾಗಿದೆ. ಈ ರೀತಿಯಾಗಿ ಉಂಡೆಗಳನ್ನು ಕಟ್ಟಿ ಪ್ರಸಾದವನ್ನು ಪೂಜೆ ಆದಮೇಲೆ ಎಲ್ಲರಿಗೂ ಕೊಡುವಂಥದ್ದು, ಹಂಚುವಂಥದ್ದು, ಮನೆಗೂ ಕೂಡ ಕೊಟ್ಟು ಕಳಿಸುವಂಥದ್ದು. ಈ ವಿಡಿಯೋ ನೋಡಿದ ನಿಮಗೂ ನಿಮ್ಮ ಕುಟುಂಬದವರಿಗೂ ಆ ಸತ್ಯನಾರಾಯಣ ದೇವರ ಅನುಗ್ರಹ ಯಾವಾಗಲೂ ಇರಲಿ. ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರಗಳು.